ರಾಯಚೂರಿನಲ್ಲಿ ಕಲುಷಿತ ನೀರು ಸೇವಿಸಿ 30 ಜನ ಅಸ್ವಸ್ಥ. ವಾಂತಿ ಭೇದಿಯಿಂದ 25ಕ್ಕೂ ಹೆಚ್ಚು ಜನ ಆಸ್ಪತ್ರೆಗೆ ದಾಖಲು. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಬೂತಲದಿನ್ನಿ ಗ್ರಾಮದಲ್ಲಿ ಘಟನೆ. ಗ್ರಾಮದಲ್ಲಿ ಒಂದು ವರ್ಷದಿಂದ ನೀರಿನ ಟ್ಯಾಂಕ್ ತೊಳೆಯದೆ ನೀರು ಪೂರೈಕೆ. ಟ್ಯಾಂಕ್ ನೀರು ಕುಡಿದು 30ಕ್ಕೂ ಹೆಚ್ಚು ಜನ ಖಾಸಗಿ ಆಸ್ಪತ್ರೆಗೆ ದಾಖಲು. ಗ್ರಾಮಕ್ಕೆ ಭೇಟಿ ನೀಡಿ ತಪಾಸಣೆ ನಡೆಸಿದ ವೈದ್ಯರು. ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯಕ್ಕೆ ಜನರ ಆಕ್ರೋಶ. ವರದಿ ಗಾರಲದಿನ್ನಿ ವೀರನಗೌಡ.
ಎಲ್ಲ ಅದ್ರಾಗ ಹೋಯ್ತ್ರಿ, ನೀರಾಗ ಹೋಯ್ತ್ರಿ. ಆ ಜಂಗ ನೀರು ನಾವು ಕುಡಿಯಕೈತಿರಿ ಮತ್ತೆ ವಾಪಸ್. ಅದು ಯಾರು ರೆಸ್ಪಾನ್ಸ್ ಮಾಡಬೇಡ್ರಿ ಜನಗಳಿಂದ. ಅದ್ರ ಕೆಬ್ಬಣ ಇಳಿಸಿದ್ರಿ, ಅದು ಕೆಬ್ಬಣ ಇಳಿಸಿದ್ರಿ ಅದ್ರ ನೀರ್ನ್ಯಾಗ ಅದು.
ಹೇಳೋದಲ್ಲಿ ಕ್ಲಿಯರ್ ಮಾಡ್ರಿ, ಕರೆಸಿ ಮೊದ್ಲು ಎಲ್ಲ. ಅವೆಲ್ಲ ಕಂಟ್ರೋಲ್ ಮಾಡ್ತೀವಿ ಸರ್. ಈಗ ನೀರಿಂದ ಕೂಡ ಇದು ಕ್ಲಿಯರ್ ಆಗತ್ತನ ಫಿಲ್ಟರ್ ನೀರು ಸಪ್ಲೈ ಮಾಡೋದು ಒಳ್ಳೆ ಸರ್.
ಟೋಟಲ್ ಕೇಸು 27. ಅದ್ರಾಗ ಬರೀ ವಾಮಿಟಿಂಗು 1, ವಾಮಿಟ್ ಪ್ಲಸ್ ಬೇದಿ 27, 5 ಅಡ್ಮಿಟೆಡ್ ಶಂಕರ್ ಹಾಸ್ಪಿಟಲ್ 4, ಪಗಡ್ದಿನಿ 1.
ನಾವು ಒಂದು ಗುಳಿಗೆ ಕೊಡಕತ್ತೀವಿ. ಈ ಮಾಹಿತಿ ಎಲ್ಲರೂ ತಲೆಗೆ ಇಟ್ಕೋಬೇಕು, ನೆಗ್ಲೆಕ್ಟ್ ಮಾಡಂಗಿಲ್ಲ, ಓಕೆನಾ? ಏನೇನೋ ಆಗೋದಿಲ್ಲ, ಭಯ ಪಡ್ಬೇಡ್ರಿ. ನಾವು ಗುಳಿಗೆ ಕೊಡ್ತೀವಿ. ಏನೇನ್ ಹಂಗಿತ್ತಂದ್ರೆ ತಕ್ಷಣವೇ ನಮಗ ತಿಳಿಸ್ರಿ. ನಾವ್ ಏನ್ ಮಾಡ್ಬೇಕು ಅದನ್ನ ಎಲ್ಲ ಸರ್ವೆ ಮಾಡಕತ್ತೀವಿ.
ನೀರ್ ಕುಡಿಬೇಕಂತ
ಕಾರಣಕ್ಕೂ ಗೊತ್ತಿಲ್ಲ, ವಾಂತಿ ಭೇದಿ ಪ್ರಕರಣಗಳು ಆಗಾಕತ್ತಾವ. ಮಾಡಿರಾ? ಆದ್ರೂ ಕಾಸಿ ಆರಿಸಿದ ನೀರನ್ನೇ ಕುಡೀರಿ ಎಲ್ಲಾರು ಮನೆಗ. ಅದ್ ಏನೇ ನೀರ್ ಕುಡೀರಿ, ಕಾಸಿ ಆರಿಸಿದ ನೀರನ್ನು ಕುಡೀರಿ. ಸಂಡಸ್ ಹೋಗಾಕ ಹೋಗಿ ಬಂದ್ಮೇಲೆ ಟಾಯ್ಲೆಟ್ಗೆ ಯಾವಾಗಾದ್ರೂ ಹೋಗ್ರಿ, ಹೋಗಿದ್ಮೇಲೆ ಕೈಗಳನ್ನು ಸಾಬೂನಿಂದ ತಕ್ಕೋಬೇಕು, ಓಕೆ? ಮತ್ತೆ ಊಟ ಮಾಡಕ್ ಮುಂಚೆ ಸಾಬೂನಿಂದ ಕೈಗಳನ್ನು ತಕೊಂಡು ಊಟ ಮಾಡ್ಬೇಕು. ಊಟ ಮಾಡೋವು ಎಲ್ಲ ಸ್ವಲ್ಪ ಚೆನ್ನಾಗ ಸುತ್ತಮುತ್ತಲು ಎಲ್ಲ ಚೆನ್ನಾಗಿ ಇಟ್ಕರಿ. ನೀರನ್ನು ಒಂದು ವಾರ ದಾಟಿ ಇಟ್ಟಿದ್ವಿ ಏನನ್ನ ಇತ್ತಂದ್ರೆ ಚೆಲ್ಲು ಬಿಡ್ರಿ. ಈಗ ಡಬ್ಬಿಯಲ್ಲಿ ಏನಾದ್ರೂ ನಾಚಿ ಪಾಚಿದ್ರೆ ಚೆಲ್ಲು ಬಿಡ್ಬೇಕು ಈಗ, ಅರ್ಥ ಆಯ್ತಾ? ಕಾಸಿ ಆರಿಸಿದ ನೀರನ್ನೇ ಕುಡಿತಾ ಇರ್ರಿ. ನಾವು ಗುಳಿಗೆಯನ್ನು ಕೊಡ್ತೀವಿ, ಅವನ್ನ ಹಾಕ್ರಿ, ಏನು ಆಗೋದಿಲ್ಲ.